ವೀಕ್ಷಕರೇ ನಮಸ್ಕಾರ. ರಾಜಸ್ಥಾನದ ಅಜ್ಮೀರ್ನಲ್ಲಿರುವ ಸೂಫಿ ಸಂತ ಮೊಯಿನುದ್ದೀನ್ ಚಿಸ್ತಿ ದರ್ಗಾದಲ್ಲಿ ಇರುವ ಖವಾಜಾ ಘರೀಬ್ ನವಾಜ್ ಸಮಾಧಿ ಸ್ಥಳದಲ್ಲಿ ಶಿವ ದೇವಾಲಯವಿದೆ. ಈ ಬಗ್ಗೆ ಸಮೀಕ್ಷೆ ನಡೆಸಬೇಕು ಎಂದು ಕೋರಿ ಸ್ಥಳೀಯ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಲಾಗಿದೆ. ಇದರ ವಿಚಾರಣೆ ನಡೆಸಿರುವ ಕೋರ್ಟ್ ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ, ಕೇಂದ್ರ ಅಲ್ಪಸಂಖ್ಯಾತ ಸಚಿವಾಲಯ ಮತ್ತು ಅಜ್ಮೀರ್ ದರ್ಗಾ ಕಮಿಟಿಗೆ ನೋಟಿಸ್ ಜಾರಿ ಮಾಡಿದೆ. ಮುಂದಿನ ವಿಚಾರಣೆ ಡಿಸೆಂಬರ್ 20ರಂದು ನಡೆಯಲಿದೆ. ವಿಷ್ಣುಗುಪ್ತ ಮತ್ತು ವಕೀಲ ಯೋಗೀಶ್ ಸಿರೋಜ ಎಂಬವರು ಅರ್ಜಿ ಸಲ್ಲಿಸಿ ದರ್ಗಾದಲ್ಲಿ ಶಿವನ ದೇವಾಲಯವಿದೆ, ದೇವಾಲಯದ ಶಿಲಾಕುರುಹುಗಳು ಅಲ್ಲಿವೆ, ಆ ದೇವಸ್ಥಾನದಲ್ಲಿ ಮತ್ತೆ ಪೂಜೆ ಆರಂಭಿಸಲು ಅವಕಾಶ ನೀಡಬೇಕು, ದರ್ಗಾವನ್ನು ಸಂಕಟ ಮೋಚನ ಮಹಾದೇವ ದೇಗುಲ ಎಂದು ಘೋಷಿಸಬೇಕು ಮತ್ತು ದರ್ಗಾದ ನೋಂದಣಿ ರದ್ದುಗೊಳಿಸಬೇಕು, ಎಎಸ್ಐ ಮೂಲಕ ಸಮೀಕ್ಷೆ ನಡೆಸಿ ಅದರ ಪೂಜೆಯ ಅಧಿಕಾರವನ್ನು ಹಿಂದೂಗಳಿಗೆ ನೀಡಬೇಕು ಎಂದು ಅರ್ಜಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಸಂಭಾಲ್ನಲ್ಲಿ ಶಾಹಿ ಮಸೀದಿ ಸಮೀಕ್ಷೆಗೆ ಕೋರ್ಟ್ ಆದೇಶ ನೀಡಿದ್ದು, ಸಮೀಕ್ಷೆಗೆಂದು ಬಂದಿದ್ದ ತಂಡಕ್ಕೆ ಘೇರಾವ್ ಹಾಕಿ ಹಿಂಸಾಚಾರ ನಡೆದಿದ್ದು ನಮಗೆಲ್ಲ ಗೊತ್ತೇ ಇದೆ. ಅದರ ನಡುವೆಯೇ ಅಜ್ಮೀರ್ನಲ್ಲೂ ಕೂಡ ಅದೇ ವಿದ್ಯಮಾನ ನಡೆದಿದೆ. ಅಂದ ಹಾಗೆ ನ್ಯಾಯಾಲಯದ ನಿರ್ಧಾರವನ್ನು ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಸೇರಿದಂತೆ ಅನೇಕರು ಖಂಡಿಸಿ ವಿರೋಧಿಸಿದ್ದಾರೆ. ಇದು 1991ರ ಪ್ರಾರ್ಥನಾ ಸ್ಥಳಗಳ ವಿಶೇಷ ಕಾಯ್ದೆಯ ಉಲ್ಲಂಘನೆಯಾಗಿದೆ. ಇಂತಹ ಆದೇಶ ದೇಶದ ಸಂವಿಧಾನ ಅಣಕ ಮಾಡುವಂತಿದೆ ಎಂದಿದ್ದಾರೆ. ಇನ್ನೊಂದೆಡೆ ಪಿಡಿಪಿ ನಾಯಕಿ ಮೆಹಬೂಬಾ ಮುಫ್ತಿ ಒಂದು ಹೆಜ್ಜೆ ಮುಂದೆ ಹೋಗಿ ಇದು ಮತ್ತಷ್ಟು ರಕ್ತಪಾತಕ್ಕೆ ಕಾರಣವಾಗಬಹುದು ಎಂದು ಬಹಿರಂಗ ಎಚ್ಚರಿಕೆ ನೀಡಿದ್ದಾರೆ. ಈ ಮೂಲಕ ಸಂಭಾಲ್ ಹಿಂಸಾಚಾರದಂತೆ ಎಲ್ಲೂ ಹಿಂಸಾಚಾರ ನಡೆಸಲು ಸಕಲ ಸಿದ್ಧತೆ ನಡೆಸಲಾಗಿದೆ ಎಂದು ನೇರವಾಗಿಯೇ ಹೇಳಿದಂತಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.